ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ನಾವು ಅಭಿವೃದ್ಧಿ ಹತ್ರ ಹೋಗುವಾಗ, ನಾವು ಡೆವಲಪ್ಮೆಂಟ್ ಹತ್ರ ಹೋಗುವಾಗ ಆ, ನಾವು ಕೇವಲ ಬರೇ ಎಷ್ಟು ಹೊಸ ಎಷ್ಟು ಬ್ರಿಡ್ಜ್ ಕಟ್ಟಿದ್ವಿ, ಹೊಸ ಎಷ್ಟು ರೋಡ್ ಕಟ್ಟಿದ್ವಿ, ಹೊಸ ಎಷ್ಟು ಸ್ಕೂಲ್ ನಿರ್ಮಾಣ ಮಾಡಿದ್ವಿ, ಅಥವಾ ನಮ್ಮ ಟೆನ್ ಪರ್ಸೆಂಟೇಜ್ ಎಷ್ಟಾಯ್ತು, ಆ, ನಮ್ಮಲ್ಲಿ I M R ಎಷ್ಟು ಕಡಿಮೆ ಆಯಿತು, M M R infant mortality rate ಎಷ್ಟು ಕಡಿಮೆ ಆಯಿತು, ಮ್ಯಾಟರ್ನಲ್ ಮಾರ್ಟಾಲಿಟಿ ಎಷ್ಟು ಕಡಿಮೆ ಆಯಿತು, ಅದೇ ನೋಡ್ತಾ ಹೋಗ್ತೀವಿ. ಅಥವಾ ನಮ್ಮ ಜಿ ಡಿ ಪಿ ಎಷ್ಟಾಯ್ತು, ದೇಶದಲ್ಲಿ ನಮ್ಮ ಜಿ ಡಿ ಪಿ ಎಷ್ಟಾಯ್ತು ಅಂತ ನೋಡ್ತೀವಿ. ಬಟ್ ಈ ಸೂಕ್ಷ್ಮ ವಿಚಾರಗಳು, ದೇಶನ ಒಂದು ದೇಶವನ್ನ ವೀಕ್ ಮಾಡೋದು ಆರ್ಥಿಕತೆಯಲ್ಲಿ, ಆ, ಸಮಾಜದಲ್ಲಿ ಅದೆಲ್ಲ ಇದೆ ಅಫ್ಕೋರ್ಸ್. ಬಟ್ ದೇಶನ ವೀಕ್ ಮಾಡೋದು minor aspects of country. Generally English ಅಲ್ಲಿ ಅಂತಾರೆ, pushing it down the carpet ಅಂತ. ಯಾರು ಕಾಣಿಸಬಾರ್ದು, ಆದ್ರೆ ನಾವು ಪುಷ್ ಮಾಡ್ಬೇಕು. ಬಟ್ ಅದನ್ನೇ ದೇಶಕ್ಕೆ ತುಂಬಾ ಇದು ಡ್ಯಾಮೇಜ್ ಮಾಡುತ್ತೆ, ಸಮಾಜಕ್ಕೆ ಡ್ಯಾಮೇಜ್ ಮಾಡುತ್ತೆ. ಡ್ಯಾಮೇಜಿಂಗ್ ಆಸ್ಪೆಕ್ಟ್ಸ್ ಎಲ್ಲಕ್ಕಿಂತ ಮುಖ್ಯವಾದದ್ದು ಬಾಲ್ಯ ವಿವಾಹ ಮತ್ತೆ ಪಾಸ್ಕೋ ಪಾಸ್ಕೋ ರಿಲೇಟೆಡ್ ಆಫೆನ್ಸಸ್. ಈಗ ನಗರಿ ಪ್ರದೇಶದಲ್ಲಿ ಸ್ವಲ್ಪ ಇಂಪ್ರೂವ್ ಆಗಿರಬಹುದು, ಇನ್ನೂ ಸ್ವಲ್ಪ ಪ್ರಕರಣಗಳಿದೆ. But below eighteen years marriage is very rampant, ತುಂಬಾ ಕಾಮನ್ ಆಗಿರೋ ಒಂದು ಅಫೆನ್ಸ್. ಗ್ರಾಮೀಣ ಭಾಗದಲ್ಲಿ ಹದಿನಾರು ಹದಿನೈದು ವರ್ಷ ಹದಿನಾರು ವರ್ಷ ಆದ್ರೆ ಸಾಕು, ಆಯ್ತು ಟೆಂತ್ ಕಲ್ತ್ಬಿಟ್ಟಿದ್ದಾಳಲ್ಲ ಸಾಕು ಅಂತ ಅಂದ್ಕೊಂಡು ಇದು ಮದುವೆ ಮಾಡಿಸ್ಕೊಡ್ತಾರೆ. ಆಮೇಲೆ ಆ ಟೈಮಲ್ಲಿ ಆ ಟೈಮಲ್ಲಿ ಊರಿನವ್ರಿಗೆ ಇದೇನು ಮ್ಯಾಟ್ರೇ ಆಗಲ್ಲ, it is not a major concern. ಹದಿನೆಂಟಾದ್ರೆ ಮದುವೆ ಆಗ್ತಿತ್ತು, ಹತ್ತೊಂಬತ್ತಾದ್ರೆ ಮದುವೆ ಆಗ್ತಿತ್ತು, ಆಯ್ತು ಡಿಗ್ರಿ ಮಾಡೋದು ಮದುವೆ ಮಾಡಲೇಬೇಕು, ಆಗ ಮಾಡೋಕ್ಕಿಂತ ಮುಂಚೆ ಹೀಗೆ ಮಾಡಿ ಮುಗಿಸ್ಕೊಳ್ಳೋಣ ಅಂತ ಆ ಒಂದು ಮೆಂಟಾಲಿಟಿಯಲ್ಲಿ ಜನ ಮಾಡ್ತಾರೆ. ಬಟ್ ಆ ಒಂದು I think Nelson Mandela ಹೇಳಿದೆ, most important way to change the world is education through women ಅಂತ. ಈಗ ಹೆಣ್ಣಿಗೆ ನಾವು ಒಂದು ಎಜುಕೇಶನ್ ಕೊಟ್ರೆ ಇದು ಕೇವಲ ಆ ಹೆಣ್ಣು ಎಜುಕೇಶನ್ ಆಗಲ್ಲ, ಆ ಕಂಪ್ಲೀಟ್ ಫ್ಯಾಮಿಲಿ, ಆ ಕುಟುಂಬನೇ ಒಂಥರ ತಮ್ಮ ಸ- ಸಾಮಾಜಿಕ ತೊಂದರೆಗಳನ್ನ ಮೇಲೆ ಬರುತ್ತೆ. ಆ ಹೆಣ್ಣಿಗೆ ನಾವು ಕರೆಕ್ಟ್ ಆಗಿ ಆ, ವಿದ್ಯಾಭ್ಯಾಸ ಕೊಟ್ರೆ ಫಸ್ಟ್ ಅವಳು ತನ್ನ ಗಂಡನ್ನ ಕರೆಕ್ಟ್ ಆಗಿ ಸರಿ ಹಾದಿಗೆ ತರ್ತಾಳೆ, ತಮ್ಮ ಕುಟುಂಬನ ಸರಿಯಾಗಿ ತರ್ತಾಳೆ, ಮುಖ್ಯವಾಗಿ ಅವ್ರ ಮಕ್ಕಳನ್ನ ಸರಿಯಾಗಿ ತರ್ತಾಳೆ. ಸೊ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಅಂತ ಏನಂತೀವಿ, ಒಂದ್ ರೂಪಾಯಿ ಎದುರು ಇನ್ವೆಸ್ಟ್ ಮಾಡಿದ್ರೆ ಅದರಿಂದ ಔಟ್ಪುಟ್ ಎಷ್ಟು ಬರುತ್ತೆ ಅಂತ. ಹೆಣ್ಣಿಗೆ ಎಜುಕೇಶನ್ ಮಾಡಿರುವಷ್ಟು ಆ, ಇದು ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಯಾವುದೂ ಇಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ಸಣ್ಣ ವಯಸ್ಸಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸಣ್ಣ ವಯಸ್ಸಲ್ಲಿ ಇದು ಮಾಡ್ತಾರೆ. ಮತ್ತೆ ಹೇಗಂದ್ರೆ ಓವರ್ ಆಲ್ ಸಹಮತಿ ಇಟ್ಬಿಡ್ತಾರೆ, ಸಂಬಂಧಿಕರು ಓಕೆ ಅಂದ್ಬಿಡ್ತಾರೆ, ಗುರು ಹಿರಿಯರು ಹಿರಿಯರು ಓಕೆ ಅಂದ್ಬಿಡ್ತಾರೆ. ಸೊ ಇಂಥ ಒಂದು ಟೈಮಲ್ಲಿ ಅಂತ ಒಂದು ಟೈಮಲ್ಲಿ ಊರಲ್ಲಿರೋ ಶಿಕ್ಷಕರು, ಟೀಚರ್ಸ್ ಇನ್ that area, ವಿದ್ಯಾವಂತರು, ಅವರು ಇದರ ಮೇಲೆ ಸ್ವಲ್ಪ ಏನಾದ್ರು ಟೇಕ್ ಇನಿಷಿಯೇಟಿವ್ ಮಾಡಬಾರ್ದು, ತಿಳಿಸಿ ಹೇಳಬೇಕು, ಹೆಲ್ಪ್ ಲೈನ್ಗೆ ಫೋನ್ ಮಾಡಬೇಕು.
ಆ, ನಮ್ಮ Ballari ಜಿಲ್ಲೆಯಲ್ಲಿ, ಬೇರೆ ಕಡೆ ಹೋಗೋದು ಬೇಡ, Ballari ಜಿಲ್ಲೆಯಲ್ಲಿ ಈ ತರ ಬಾಲ್ಯ ವಿವಾಹ ಆಗಿದೆ ಅಂತ ಅಂದಾಗ ನಮ್ಮ ಅಧಿಕಾರಿಗಳು ಎಷ್ಟೋ ರಿಸ್ಕ್ ತಗೊಂಡು ರಿಸ್ಕ್ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಎಫ್ ಐ ಆರ್ ಮಾಡಿಸಿ ಸ್ಟಾಪ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಅದಂದ್ರೆ ಇಟ್ ಹಳ್ಳಿಯಲ್ಲಿ ಆ ತರ ಒಂದು ಹಬ್ಬದ ವಾತಾವರಣ ಇರುವಾಗ, ಮದುವೆ ವಾತಾವರಣ ಇರುವಾಗ ಸ್ಟಾಪ್ ಮಾಡಕ್ಕೆ ತುಂಬಾ ಕರೇಜ್ ಬೇಕು. ಅಂತ ಒಂದು ಸಮಯದಲ್ಲಿ ಎಷ್ಟು ಕಷ್ಟಪಡ್ತಾ ಇದೆ ಸರ್ಕಾರ, ಇದಕ್ಕೆ ಬದ್ಧವಾಗಿದೆ. ತಾವೆಲ್ಲರೂ ಕೂಡ, ಶಿಕ್ಷಕರು ಕೂಡ ಇದಕ್ಕೆ ತಾವು ಕೈ ಜೋಡಿಸ್ಬೇಕು. ಇನ್ನೊಂದು ರೀಸನ್ ಯಾಕೆ ಸಣ್ಣ ವಯಸ್ಸಿಗೆ ಮದುವೆ ಮಾಡ್ತಾರೆ is because of POCSO related offences. It's a reality which ನಾವೆಲ್ಲರೂ ಒಪ್ಕೋಬೇಕು. ಹದಿನ ಹದಿನೈದು ಹದಿನಾರು ವಯಸ್ಸಾಗ್ಬಿಟ್ಟು ಮಗಳಿಗೆ ಏನೋ ಆಗ್ಬಿಟ್ಟು ಮುಂದೆ ಯಾರು ಮದುವೆ ಮಾಡ್ತಾರೆ? That's a question. ಹಳ್ಳಿಯಲ್ಲಿ ಮುಂದೆ ಹೇಗೆ ಮದುವೆ ಯಾರು ಮಾಡಲ್ಲ ಅಂತ ಈಗ ಮದುವೆ ಮಾಡ್ಕೋಬೇಕು. So POCSO related offences also are major issue. ಇನ್ನೊಂದು ಪಾಕ್ಸೋ ರಿಲೇಟೆಡ್ ಮ್ಯಾಟರ್ಸ್ ಮಾತಾಡ್ಬೇಕಂದ್ರೆ ಎಲ್ಲರೂ ಒಂಥರ ಜನರಿಗೆ ನಾಚಿಕೆ, ಯಾಕೆ ಮಾತಾಡ್ಬೇಕು? ಈಗ ನಾವು ಆಲ್ರೆಡಿ ಯು ಕೆ ಅಲ್ಲಿ, ಇಂಗ್ಲೆಂಡ್ ಅಲ್ಲಿ, ಯುನೈಟೆಡ್ ಸ್ಟೇಟ್ಸ್ ಅಲ್ಲೆಲ್ಲ ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಒಂದು ಕಾನ್ಸೆಪ್ಟ್ ಚಾಲೂ ಮಾಡ್ಬಿಟ್ಟಿದ್ದಾರೆ. Good touch and bad touch, ಮಗುಗೆ ಯಾವ ತರ ಮುಟ್ಟಿದ್ರೆ ಅದು ತಪ್ಪು, ಯಾವ ತರ ಮುಟ್ಟಿದ್ರೆ ಸರಿ ಅಂತ ಮಕ್ಕಳಿಗೆ ಆಲ್ರೆಡಿ ಅದ್ರ ಬಗ್ಗೆ ಶಿಕ್ಷಣ ಹೇಳ್ತಾ ಇದ್ದಾರೆ. ಬಟ್ ಇಂಡಿಯಾದಲ್ಲಿ, ನಮ್ಮ ದೇಶದಲ್ಲಿ ಅದು ಮಾತಾಡಕ್ಕೆ ಏನೋ ಒಂಥರ ಹಿಂಜರಿಕೆ. ಈಗ ಲಕಿಲಿ ಈಗ ಸ್ವಲ್ಪ ಮುಂದೆ ಬರ್ತಾ ಇದೆ. ಎನ್ ಇ ಪಿಯಲ್ಲಿ ಇದ್ರ ಬಗ್ಗೆ ಮಾತು ಕೂಡ ಮಾತು ಕೂಡ ಮಾಡಿದ್ದಾರೆ. ಆ, ಶ- ತಂದೆ ತಾಯಿಯವರು ಆಲ್ದೋ ಅವ್ರಿಗೆ ಒಳ್ಳೆ ಇಂಟೆನ್ಷನ್ ಇದ್ರು, ಒಳ್ಳೆ ಇಂಟೆನ್ಷನ್ ಇದ್ರು, ಅದು ಆ ಹೇಳಕ್ಕೆ ಅವ್ರಿಗೆ ಸ್ವಲ್ಪ ಹಿಂಜರಿಕೆ ಇದೆ. ಪ್ಯೂಬರ್ಟಿ ಏನ್ ಶಕ್ತಿ ಆಗಿ ಬರುತ್ತೆ, suddenly there is rush of energy. ಅದನ್ನ ಕರೆಕ್ಟ್ ಜಾಗದಲ್ಲಿ ಏನದು ಡೈರೆಕ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಆ ಮತ್ತೆ ನಾನು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಅಲ್ಲೂ ನೋಡಿದ್ದೀನಿ, ನನ್ನ ಜೊತೆ ಓದುವವರು ಇಂಜಿನಿಯರಿಂಗ್ ಅಥವಾ ಪಿ ಯು ಸಿ ಅಲ್ಲಿ ಓದುವಾಗ ಆ ಒಂದು ಟೈಮಲ್ಲೇ ಮಕ್ಕಳು ದಾರಿ ತಪ್ಪಿಡ್ತಾರೆ. ಮತ್ತೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಸೆಕೆಂಡ್ ಪಿ ಯು ಸಿಲಿ ಒನ್ ಟೈಮ್ ದಾರಿ ತಪ್ಪಿಟ್ರೆ ಬೇರೆ ಕಡೆನೇ ಹೋಗ್ಬಿಡ್ತಾರೆ. So below eighteen, so sixteen to seventeen age ಇರ್ಬೋದು, that is very important. ಅಲ್ಲಿ ನೀವು I think ಒಬ್ಬ ಪೋಷಕರಾಗಿ ಮನೆಯಲ್ಲಿ ಅಪ್ಪ ಅಮ್ಮ ಡೈರೆಕ್ಟ್ ಡೈರೆಕ್ಷನ್ ಕೊಡಕ್ಕಾಗಲ್ಲ. ಆ ಆ ಅಂತ ಒಂದು ಟೈಮಲ್ಲಿ ನೀವು ಪೋಷಕರಾಗಿ ಅವ್ರಿಗೆ ಒಂದು ಡೈರೆಕ್ಷನ್ ಕೊಡ್ಬೇಕಾಗುತ್ತೆ. ಮತ್ತೆ ನಮ್ಗೆಲ್ಲ ನಾವೆಲ್ಲ ಕುತ್ಕೊಂಡಿದೀವಿ ಅಂತಂದ್ರೆ ಆ ಟೈಮಲ್ಲಿ ನಮ್ಗೆ ಕರೆಕ್ಟ್ ಆಗಿ ನಿರ್ದೇಶನ ಕೊಟ್ಟರು, ನಮ್ಮ ಶಿಕ್ಷಕರು ನಮ್ಗೆ ನಿರ್ದೇಶನ ಕೊಟ್ಟರು, ಹಿರಿಯರು ನಮ್ಗೆ ನಿರ್ದೇಶನ ಕೊಟ್ಟರು. ಈಗ ನಿಮ್ಮಲ್ಲಿ ನಿಮ್ಮ ಕೆ- ಕೆಳಗೆ ಓದುತ್ತಿರೋ ಮಕ್ಕಳನ್ನ ಅವರು ಈ ತರನೇ ಒಂದು ಸಭಾಂಗಣದಲ್ಲಿ ಕುತ್ಕೊಂಡು, ಈ ಸ್ಟೇಜ್ ಅಲ್ಲಿ ಕುತ್ಕೊಂಡು ಮಾತಾಡ್ಬೇಕಂದ್ರೆ ಅವ್ರಿಗೆ ಕ- ಕಾರಣೀಕರ್ತರು ನೀವೇ ಆಗ್ಬೇಕು. So you have to give the right directions ಅವ್ರಿಗೆ. ಸೊ I hope ಇವತ್ತಿಂದು ಏನ್ ಕಾರ್ಯಾಗಾರ ಇರುತ್ತೆ ಅದು ಹೆಲ್ಪ್ ಆಗುತ್ತೆ ಅಂತ. This is about sixteen and above, fifteen and above ಮಕ್ಕಳಿಗೂ ಕೂಡ what good touch and bad touch, I hope POCSO POCSO related ಇದು ಮಾಡ್ತಾರೆ. ಮತ್ತು ಅದನ್ನು ಪಾಕ್ಸೋ ರಿಲೇಟೆಡ್ ಏನಾದರೂ ಅಫೆನ್ಸ್ ಆದಾಗ ಆ ಒಂದು ಮಗು ತುಂಬಾ ಮೆಂಟಲಿ ಡಿಸ್ಟರ್ಬ್ ಆಗಿರುತ್ತೆ. We cannot imagine. Even many police, generally police ಸ್ಟೇಷನ್ಗೆ ಹೋಗ್ತಾರೆ, ಪೊಲೀಸರು ಹೇಗೆ ಹ್ಯಾಂಡಲ್ ಮಾಡಬೇಕು ಗೊತ್ತಾಗುತ್ತೆ.
ಜನರಲಿ ಏನೋ ಅಫೆನ್ಸ್ ಆದ್ರೆ ನಮ್ಗೇನೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ದೊಡ್ಡವರಾದ್ರೆ ಹೇಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಬಟ್ ಮಗುಗೇನೋ ಆದ್ರೆ ಹೇಗೆ ಹ್ಯಾಂಡಲ್ ಮಾಡೋದು, ಕ್ವಶನ್ ಹೇಗೆ ಮಾಡೋದು, ಯಾವ ತರ ಪದ ಉಪಯೋಗಿಸ್ಬೇಕು. So all the very very minute aspects ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಅದು ಮಗು ಜಗತ್ತು ನೋಡಿಲ್ಲ, ಇದಕ್ಕೆ ಒಂದು it will be it will be a mark on its on its memory. ಜೀವನ ಪರ್ಯಂತ ಹೆದರಿಕೆಯಿಂದ ಇದಾಗುತ್ತೆ. ಎಷ್ಟು ಕಡಿಮೆ ಆಗೋ ಸಾಧ್ಯವಾದಷ್ಟು ಈಗ ಪಾಕ್ಸೋ ಏನು ಹೊಸ ರೂಲ್ಸ್ ಮಾಡಿದ್ದಾರೆ, ರೆಗ್ಯುಲೇಷನ್ಸ್ ಮಾಡಿದ್ದಾರೆ, ಹೇಗೆ ಹ್ಯಾಂಡಲ್ ಮಾಡಬೇಕು, ಅವ್ರು ಹೇಗೆ ಕೌನ್ಸಿಲ್ ಮಾಡಬೇಕು ಅಂತ ಕೌನ್ಸಿಲಿಂಗ್ ಸೆಂಟರ್ಸ್ ಕೂಡ ಕಟ್ಟಿದ್ದಾರೆ. ಸೊ I hope ಈ ಒಂದು ಕಾರ್ಯಾಗಾರದಲ್ಲಿ ಹೇಳ್ತಾರೆ. ಸೊ ಹೀಗೆ ಮಾಡಿದ ಈಗ ಮಾಡಿದಾಗ ಏನು ಯಾರು ಪೀಪಲ್ who are offenders ಅವ್ರಿಗೂ ಅವ್ರ ಬಗ್ಗೆನೂ ಸ್ವಲ್ಪ ಅರಿವು ಎಲ್ಲರಿಗೂ ಗೊತ್ತಾಗಬೇಕು. What are the legal aspects, ಹೇಗೆ ನಾವು ಹ್ಯಾಂಡಲ್ ಈ ತರ ಅಫೆನ್ಸ್ ಆದಾಗ ಹೇಗೆ ಕಂಪ್ಲೇಂಟ್ ಮಾಡ್ಬೇಕು, ನಾನು ಯಾರ ಹತ್ರ ಕಂಪ್ಲೇಂಟ್ ಮಾಡಬೇಕು. ಮತ್ತೆ ಈಗ ಎಲ್ಲೋ ಒಂದು ನೀವು ಯಾವ ಸಂಸ್ಥೆಗೆ ಹೋಗ್ತೀರಾ, ಪೊಲೀಸ್ ಸ್ಟೇಷನ್ ಹೋಗ್ತೀರಾ, ವುಮೆನ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಹೋಗ್ತೀರಾ, ಕಾಯ್ದೆಯಲ್ಲಿ ಇರುತ್ತೆ ಕೌನ್ಸಿಲಿಂಗ್ ಸೆಂಟರ್ ಇರಬೇಕು, ಕ್ವಶನ್ ಮುಂದೆ ಮಾಡಬಾರ್ದು, ಒಂದು ಬೇರೆ ರೂಮಲ್ಲಿ ಹೋಗಿ ಕ್ವಶನ್ ಮಾಡಬೇಕು. ಈ ತರ they are not providing, ಆ ತರ ಸವಲತ್ತು ಕೊಡ್ತಾ ಇದ್ರೆ ನೀವು ಕ್ವಶನ್ ಮಾಡ್ಬೋದು, ನೋಡಿ ಕಾಯ್ದೆಯಲ್ಲಿ ಹೇಗೆ ಬರ್ದಿದ್ದಾರೆ, ನೀವು ಓಪನ್ ಅಲ್ಲಿ ನೀವು ಕ್ವಶನ್ ಮಾಡಂಗಿಲ್ಲ. ಅದು ಒಂದು. ಎರಡನೇದು ಕೌನ್ಸಿಲಿಂಗ್ ಹೇಗೆ ಮಾಡಬೇಕು, ಅದ್ರ ಬಗ್ಗೆ ತಾವು ಈ ಒಂದು ಕಾರ್ಯಾಗಾರದಲ್ಲಿ ಹೇಳ್ಕೊಡ್ತಾರೆ. ಸೊ I hope ಈ ಎರಡು ಏನು ವಿಷಯಗಳಿದೆ, I think there cannot be a better audience than teachers. ಈ ಎರಡು ವಿಷಯಗಳು, ಒಂದು ಬಾಲ್ಯ ವಿವಾಹ ಮತ್ತೆ ಪೋಕ್ಸೋ ರಿಲೇಟೆಡ್ ಅಫೆನ್ಸಸ್ ಬಗ್ಗೆ ಏನು ಒಂದು ಈ ಎರಡು ಟಾಪಿಕ್ಸ್, ಇದಕ್ಕಿಂತ ಬೆಟರ್ ಆಡಿಯನ್ಸ್ ಸಿಗಲ್ಲ. I hope ಈ ಒಂದು ಸಭಾಂಗಣದಲ್ಲಿ ಎಲ್ಲರೂ ಸೇರಿದ್ದೀರಾ. ನೆಕ್ಸ್ಟ್ ಫ್ಯೂ ಅವರ್ಸ್ ಈ ಒಂದು ಇದ್ರ ಬಗ್ಗೆ ನಿಮಗೆ ಇದ್ರ ಬಗ್ಗೆ ಹೇಳ್ಕೊಡ್ತಾರೆ. I hope ಇದು ಫ್ರೂಟ್ಫುಲ್ ಆಗುತ್ತೆ. ಅಂಡ್ ನೀವು ಈ ಸಭಾಂಗಣದ ಹೊರಗಡೆ ಹೋಗುವಾಗ ನಿಮಗೆ ಮತ್ತು ಅದ್ರ ಜೊತೆಗೆ ನಿಮ್ಮ ಕಾಲೇಜ್ಗೆ ನೀವು ಹೋಗ್ತೀರಾ, ಕಾಲೇಜ್ ಸ್ಕೂಲ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಹೋದಾಗ ನೀವು ಸ್ವಲ್ಪ ತಿಳಿಸಿ ಹೇಳಿ ಈ ತರ ಇದೆ ಅಂತ. At least worst case scenario ಇದು ಆ ಹೆಲ್ಪ್ ಲೈನ್ ನಂಬರು ಮತ್ತೆ ಬೇಸಿಕ್ ಪ್ರೊಸೀಜರ್ ನೀವು ತಿಳ್ಕೊಂಡ್ರೆ I think that be very fruitful experience and it be a time well spent.
ಒಂದು ದೇಶ ಎಷ್ಟೇ ಅಭಿವೃದ್ಧಿ ಹೊಂದಿದೆ ಅಂತಂದ್ರೂ ಕೂಡ ಆ ದೇಶದಲ್ಲಿರ್ತಕ್ಕಂಥ ಒಂದು ಮೂಢನಂಬಿಕೆಗಳಿರ್ಬೋದು, ಮೂಢ ಸಂಪ್ರದಾಯಗಳಿರ್ಬೋದು, ಅವು ಮೇಲ್ಗಡೆ ಬಂದಾಗ ದೇಶದ ಅಭಿವೃದ್ಧಿ ಕುಂಠಿತ ಹೋಗಿ ದೇಶದ ಅಭಿವೃದ್ಧಿಗಿಂತ ಅವು ಹೆಚ್ಚು ಹೊರದೇಶಕ್ಕೆ ಕಾಣ್ತಾ ಇರ್ತಕ್ಕಂಥ ಅವು. ಫಾರ್ ಎಕ್ಸಾಂಪಲ್, ಈಗ ಬಾಲ್ಯ ವಿವಾಹ ಕಾನೂನು ಮಾಡಿದ್ರು ಕೂಡ ಇನ್ನೂ ಕೂಡ ಬಾಲ್ಯ ವಿವಾಹಗಳು ನಡೀತಾ ಇದೆ. ಆಮೇಲೆ ಪೋಕ್ಸೋ ಕಾಯ್ದೆಯಲ್ಲಿ ಪ್ರಕರಣಗಳು, ಅದಕ್ಕೂ ಕೂಡ ಕಠಿಣ ಕಾನೂನನ್ನು ತಂದಿದ್ದಾರೆ. ಎಷ್ಟು ಅವೇರ್ನೆಸ್ ಎಲ್ಲ ಮಾಡ್ತಾ ಇದ್ದೀವಿ ಹಳ್ಳಿ ಹಳ್ಳಿಗಳಲ್ಲಿ, ಎಲ್ಲ ಶಾಲೆಗಳಲ್ಲಿ. ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯೊಂದಿಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಬಟ್ ನಾವು ಪ್ರತಿಯೊಂದು ಶಾಲೆ, ಪ್ರತಿಯೊಂದು ಕಾಲೇಜನ್ನ ಮುಟ್ಟೋಕ್ಕಾಗಲ್ಲ. ಬಟ್ ಈ ಒಂದು ತರಬೇತಿ ಕಾರ್ಯಕ್ರಮ ನಿಜವಾಗಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ತಾವೆಲ್ಲ ಪ್ರಾಂಶುಪಾಲರು, ಮುಖ್ಯ ಗುರುಗಳು. ನಾವು ನಿಮಗೆ ಏನು ಒಂದು ತರಬೇತಿಯನ್ನು ಕೊಟ್ಟಾಗ ತಾವು ಮಕ್ಕಳಿಗೆ ಈ ಒಂದು ಇಲ್ಲೇನ್ ನಾವು ನಾವು ತಿಳ್ಕೊಂಡಿರ್ತೀವಿ ಅದನ್ನ ಹೇಳೋದಾಗಲಿ, ಅವರಿಗೆ ಒಂದು ಅವೇರ್ನೆಸ್ ಕೊಡೋದಾಗಲಿ, ಮತ್ತೆ ಪಾಲಕರಿಗೆ ಮುಖ್ಯವಾಗಿ ಬಹುಶಃ ತಾವು ಪೇರೆಂಟ್ಸ್ ಮೀಟ್ ಕೂಡ ಮಾಡ್ಬೇಕು ಅಂತ ತಿಂಗಳಿಗೊಮ್ಮೆ ಅಥವಾ ಒಂದೂವರೆ ತಿಂಗಳು ಯಾವಾಗ ಆಗುತ್ತೆ ಪೇರೆಂಟ್ಸ್ ಮೀಟ್, ಹಳ್ಳಿಗಳಲ್ಲಿರ್ತಕ್ಕಂಥ ಮಕ್ಕಳ ಪೋಷಕರನ್ನ ಕರೆದು, ಈ ಮಕ್ಕಳು ಏನೋ ಒಂದು ಹೇಳಿರ್ತಾರೆ, ಏನೋ ನಮ್ಮ ಮನೆಯಲ್ಲಿ ಮಾಡ್ತಾ ಇದಾರೆ ಅಂತ ಹೇಳಿದಾಗ ಅವ್ರನ್ನ ಕರೆದು ತಾವು ಕೂಡ ಸಮಾಲೋಚನೆಯನ್ನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಯಿಂದ ಏನ್ ನಡೀತಾ ಇದೆ ಅನ್ನೋದು ಈಗ ಜಿಲ್ಲಾ ಮುಖ್ಯಸ್ಥರಲ್ಲಿರತಕ್ಕ ಅಧಿಕಾರಿಗಳಿಗೆ, ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿ ಡೈರೆಕ್ಟ್ ಗೊತ್ತಾಗಲ್ಲ, ಅದು ಗೊತ್ತಾಗೋದು ಶಿಕ್ಷಕರಿಗೆ. ಸೊ ಶಿಕ್ಷಕರು ತಮ್ಮ ಮುಂದೆ ಹೇಳಿದಾಗ ತಾವೊಂದು ಮೀಟಿಂಗ್ ಅನ್ನ ಮಾಡಿ ಒಂದು ಅವೇರ್ನೆಸ್ ಮೂಡಿಸೋ ಒಂದು ಕಾರ್ಯವನ್ನ ಇದರಿಂದ ತಾವು ಮಾಡಬಹುದು. ಆಮೇಲೆ ದೇಶವನ್ನ, ಸಮಾಜವನ್ನ, ಈ ಸಾಮಾಜಿಕ ಪಿಡುಗು ಏನಿವೆ ಇವೆಲ್ಲ ಹೋಗ್ಬೇಕಾದ್ರೆ ನಾವು ಸಮಾಜವನ್ನ ಬದಲಾವಣೆ ಮಾಡ್ಬೇಕಾಗುತ್ತೆ. ಸಮಾಜ ಬದಲಾವಣೆ ಮಾಡೋದಂದ್ರೆ ಎಂತ ದೇಶದ ನಾಯಕನೇ ಇರ್ಬೋದು, ರಾಜ್ಯದ ನಾಯಕನೇ ಇರ್ಬೋದು, ಯಾರಿಂದಲೂ ಸಾಧ್ಯ ಇಲ್ಲ. ಅದರಲ್ಲಿ ಸಮಾಜವನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಇರೋದು ಶಿಕ್ಷಕರಿಗೆ ಮಾತ್ರ. ನಾನು ನೀವು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಎಂತ ಒಂದು ಮಕ್ಕಳ ಮೇಲೆ ಅಚ್ಚಳಿಯದ ಪರಿಣಾಮವನ್ನ ಒಬ್ಬ ಶಿಕ್ಷಕ ಮೂಡಿಸ್ತಾನಂದ್ರೆ, ಈಗ ನನ್ನ ಕ್ಲಾಸ್ಮೇಟ್ಸೇ ಎಲ್ಲ ಅವಾಗ ಇನ್ನೂ ಸ್ವಲ್ಪ I T boom ಬಂದ್ಬಿಡ್ತಾವ. ಅವಾಗ ನಾವು ಇದನ್ ಮಾಡ್ಬೇಕಾದ್ರೆ ಸಣ್ಣ ಸಣ್ಣ ಕೋರ್ಸ್ ಮಾಡಿದ್ರು ಕೂಡ ಈಗ ಯುರೋಪಲ್ಲಿ, ಯು ಎಸ್ ಅಲ್ಲಿ, ಆ ಕಡೆ ಎಲ್ಲ ಕಡೆ ನಡೆಸಿದ್ದಾರೆ ನಮ್ಮ ಫ್ರೆಂಡ್ಸ್. ಸ್ಟಿಲ್ ಇದನ್ ಮಾಡಿದಾಗ ಆ ಟೀಚರ್ ಹೇಗಿದ್ದಾರೆ, ಆ ಶಿಕ್ಷಕರು ಹೇಗಿದ್ದಾರೆ, ಅವ್ರ ಬಗ್ಗೆನೇ ಕೇಳ್ತಾರೆ. ಒಬ್ರಂತೂ ಒಂದು ಇಂಗ್ಲೆಂಡ್, ಬಹುಶಃ ಲಂಡನ್ ಒಂದು ಸ್ಟೇಟ್ ಸರ್ಜನ್, ಅವ್ರು government surgeon, head of that state in United Kingdom. ಅವ್ರು ಕೂಡ ಯಾವಾಗ ಒಮ್ಮೆ ಕಾಲ್ ಮಾಡೋದಿಲ್ಲ, ವರ್ಷಕ್ಕೊಮ್ಮೆ ಮಾಡಿದ್ರೆ ಟೀಚರ್ ಬಗ್ಗೆ, ಶಿಕ್ಷಕರ ಬಗ್ಗೆ ಕೇಳ್ತಾರೆ. ಎಷ್ಟು ಒಂದು ಪರಿಣಾಮಕಾರಿಯಾದಂತ ಒಂದು ಮೈಂಡಲ್ಲಿ ತಮ್ಮ ಪರ್ಸನಾಲಿಟಿ, ತಮ್ಮ ಬಿಹೇವಿಯರ್, ತಾವ್ ಏನ್ ಹೇಳ್ತಾರೆ ಅನ್ನೋದು ಮಕ್ಕಳ ಮೇಲೆ ಕೊಡುತ್ತೆ ಅಂದ್ರೆ ಅದು ಅಳ್ಸೋಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ಏನೋ ಸಂದರ್ಭಗಳನ್ನ, ಘಟನೆಗಳನ್ನ ನಾವು ಮರಿಬಹುದು, ಬಟ್ ನಮ್ಮ ಮನಸ್ಸಿನಲ್ಲಿ ಏನು ಬಚ್ಚಳಿದಂತ ಒಂದು ಚಿತ್ರವನ್ನು ಮೂಡಿಸುತ್ತಾರೆ ಶಿಕ್ಷಕರು, ಪ್ರಾಂಶುಪಾಲರು. ಪ್ರೈಮರಿ ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಅದು ಎಂದೂ ಹೋಗೋದಲ್ಲ ನಮಗೆ. ಸೊ ಆ ನಿಟ್ಟಿನಲ್ಲಿ ಅಷ್ಟೊಂದು ಪ್ರಭಾವವನ್ನು ಬೀರ್ತಕ್ಕಂಥ ಶಕ್ತಿ ಇರುವಂತ ನೀವು ಇವತ್ತು ಮಕ್ಕಳಿಗೆ ಈ ಒಂದು ಅವೇರ್ನೆಸ್ ಮೂಡಿಸೋದಾಗಲಿ, ಪಾಲಕರಿಗೆ ಅವೇರ್ನೆಸ್ ಮೂಡಿಸೋದಾಗಲಿ, ಅಥವಾ ವೀಕ್ಲಿ ಒಂದ್ಸರ್ತಿ ನೀವೇ ಸ್ಕೂಲಲ್ಲಿ ಎಲ್ಲ ಮಕ್ಕಳನ್ನು ಕೂಡಿಸಿ ಇದ್ರ ಬಗ್ಗೆ ಒಂದು ಅವ್ರಿಗೆ ತಿಳುವಳಿಕೆ ಕೊಡೋದನ್ನ ಮಾಡೋದು ಬಹಳ ಮುಖ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸರ್ಕಾರದಿಂದ ಪ್ರತಿಯೊಂದು ಯೋಜನೆಗಳನ್ನ ಮುಟ್ಟಿಸಿದ್ರು ಕೂಡ ಈಗ ನಾವ್ ಹೇಳ್ತೀವಿ ಎಲ್ಲದಕ್ಕೂ ಮುಖ್ಯ ಕಾರಣ ಬಡತನ ಅಂತ. ಆಮೇಲೆ ಅನೇಕ ಸಾಮಾಜಿಕ ಸಿಚುವೇಶನ್ಸ್ ಅವು ಕೂಡ ಅನೇಕ ಕೃತ್ಯಗಳಿಗೆ ಕಾರಣ ಆಗುತ್ತೆ. ಬಟ್ ಅವನ್ನು ಪರಿಣಾಮಕಾರಿಯಾಗಿ ತಾವು ಬದಲಾವಣೆಯನ್ನ ಮಾಡಬಹುದು. ಸರ್ಕಾರಗಳು ಈಗ ಬಡತನದ ಮೇಲಕ್ಕೆ ಅನೇಕ ಯೋಜನೆಗಳನ್ನ ಹಮ್ಮಿಕೊಂಡಿವೆ. ಆ ಯೋಜನೆಗಳು ಕೂಡ ಆದ್ರೂ ಕೂಡ ಇನ್ನೂ ಕೂಡ ಕೆಲವೊಂದಿಷ್ಟು ನಮ್ಮ ಆ, ರೂಟ್ ಲೆವೆಲ್ ಅಲ್ಲಿ ಅವನು ಹೋಗಲಾಡಿಸೋದು ಕಷ್ಟ, ಬಟ್ ಅಸಾಧ್ಯವೇನಲ್ಲ, ನಾವು ಪ್ರಯತ್ನ ಮಾಡಿದ್ರೆ ಸಾಧ್ಯ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ದೇಶದ ಅಭಿವೃದ್ಧಿ ಯಾವ ರೀತಿ ಕುಂಠಿತ ಆಗತ್ತೆ ಅಥವಾ ಯಾವ ರೀತಿ ಒಂದು ತಪ್ಪು ದಾರಿಗೆ ಬರುತ್ತೆ, ಇವೆಲ್ಲ ಒಂದು ಅನಿಷ್ಟ ಪದ್ಧತಿಗಳು. ಆಮೇಲೆ ಇಂಥ ಪೋಕ್ಸೋದಂತ ಲೈಂಗಿಕ ದೌರ್ಜನ್ಯದಂತ ಪ್ರಕರಣ. ರತನ್ ಟಾಟಾ ಅವ್ರು ಹೇಳ್ತಾರೆ, I don't want India to be strong nation, I want India to be happy nation ಅಂತ.
ಜಾಸ್ತಿ ಮನೆಯಲ್ಲಿ ಇರೋದ್ಕಿಂತ ಸ್ಕೂಲಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದು ಯಾವುದಾದ್ರೂ ಒಂದು ಸಬ್ಜೆಕ್ಟು ಮನೆಗೆ ಬಂದ್ಮೇಲೆ ಅಪ್ಪ ಅಮ್ಮ ಹೇಳ್ಕೊಟ್ರೆ, ಅಮ್ಮ ಅಪ್ಪ ಆಗ್ಲಿ ಅಮ್ಮ ಆಗ್ಲಿ, ಈ ಸಬ್ಜೆಕ್ಟು ಈ ತರ ಪ್ರೊನೌನ್ಸ್ ಮಾಡು ಅಥವಾ ಇದ್ರದ್ದು ಫಾರ್ಮಾಲಿಟಿ ಇದು ಅದ ನೋಡು ಅಂತ ಹೇಳ್ಕೊಟ್ರೆ ಮಕ್ಕಳು ಏನ್ ಹೇಳ್ತಾರೆ, ಅಮ್ಮ ನೀ ತಪ್ಪು ಹೇಳ್ತಿ, ನಮ್ಮ ಮ್ಯಾಮ್ ಕರೆಕ್ಟ್ ಹೇಳ್ತಾರೆ. ಅದನ್ನೇ ಅದು ಮಕ್ಕಳಿಗೆ ಏನ್ ನಂಬಿಕೆ ಅಂದ್ರೆ, ಮ್ಯಾಮ್ ಆಗ್ಲಿ ಸರ್ ಆಗ್ಲಿ ಟೀಚರ್ ಆಗ್ಲಿ ಕರೆಕ್ಟು, ಮನೇಲಿ ಅಪ್ಪ ಅಮ್ಮ ತಪ್ಪು ಅಂತ. ಅದನ್ನೇ ಹೇಳಿದ್ರು ಸಹ ಅವ್ರಿಗೆ ನಂಬಿಕೆ ಯಾಕೆ ಅಂದ್ರೆ, ಶಾಲೆ ಇಂಪಾರ್ಟೆಂಟು, ಕಾನ್ಫಿಡೆನ್ಸು, ಸೇಫು, ಮತ್ತೆ ಅಲ್ಲಿರ್ತಕ್ಕಂಥ ಟೀಚರ್ಸು ಇನ್ನೂ ಕಾನ್ಫಿಡೆನ್ಸ್ ಮಕ್ಕಳಿಗೆ. ಅದಕ್ಕೆ ಇವತ್ತು ನಿಮ್ಮನ್ನ ಇಲ್ಲೇ ಕರೆಸಿದೆ. ಯಾಕಂದ್ರೆ ಈಗ ಪೋಕ್ಸೋ ಅನ್ನಿ, ಚೈಲ್ಡ್ ಮ್ಯಾರೇಜ್ ಅನ್ನಿ, ಫಸ್ಟ್ ಇನ್ಫಾರ್ಮೇಶನ್ ಸಿಗೋದು ಟೀಚರ್ಸಿಗೆ. And as per POCSO Act ಕೆಳಗಡೆನು first informer is very important. ಅದು ಯಾವುದೇ ಒಂದು ಘಟನೆ ಮಕ್ಕಳ ವಿರುದ್ಧ ಆಯ್ತು ಅಂದ್ರೆ ಫಸ್ಟ್ ಇನ್ಫಾರ್ಮೇಶನ್ ಆ ಬಾಲಕಿಯ ಫ್ರೆಂಡಿಗೆ ಗೊತ್ತಾಗುತ್ತೆ. ಅದು ಆ ಮಗು ಏನಾದ್ರೂ ಬಂದು ಟೀಚರಿಗೆ ಹೇಳ್ತಾಳೆ, ಈ ತರ ಆಗಿದೆ ನನ್ನ ಫ್ರೆಂಡಿಗೆ ಅಂತೇಳಿ. ಇಲ್ಲ ಆ ಯಾವ ವಿಕ್ಟಿಮ್ ಇರ್ತಾಳಲ್ಲ ಅವಳಾದ್ರೂ ಸಹ ಟೀಚರ್ಗೆ ಹೇಳ್ತಾಳೆ. ಯಾಕಂದ್ರೆ ಅಪ್ಪ ಅಮ್ಮ ಹೇಳ್ಕೊಳ್ಳಿಕ್ಕೆ ಅವಳಿಗೆ ಒಂದು ಮುಜುಗರ. But confidence upon teachers only, so that ನಿಮಗೆ ಅದ್ರದ್ದು ಏನು ಅಂಶ ಇದೆ, ಅಲ್ಲಿ ಕಾನೂನು ಏನಿದೆ, ಪನಿಷ್ಮೆಂಟ್ ಏನಿದೆ, ಯಾವುದನ್ನ ನಾವು ಪೋಕ್ಸೋ ಅನ್ರಿ ಅಥವಾ ಒಂದು ಅಫೆನ್ಸ್ ಅನ್ರಿ ಅಥವಾ ಒಂದು ಹಿಂಸೆ ಅನ್ನೋದು ಏನದಲ್ಲ, ಅದು ಡೆಫಿನಿಷನ್ ಏನದಲ್ಲ ನಿಮಗೆ ಇವತ್ ಗೊತ್ತಾಯ್ತಪ್ಪ ಅಂದ್ರೆ ಅದನ್ನ ನಿಮ್ಮ ಮಕ್ಕಳಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಯಾಕೆಂದ್ರೆ ನೋಡಿ, ಯಾವ್ದಾದ್ರು ಒಂದು ಬಾ ಸ್ಟೂಡೆಂಟಿಂದು ಇವತ್ತು ಬರ್ತಡೇ ಅದ ಅಂತಂದ್ರೆ ಆ ಮಗು ಫುಲ್ ಇಡೀ ದಿನ ಸ್ಕೂಲಲ್ಲಿ ಆಕ್ಟಿವ್ ಇರ್ತಾಳೆ, ಕಲರ್ ಡ್ರೆಸ್ ಹಾಕೊಂಡಿರ್ತಾಳೆ, ಹೂ ಮುಡ್ಕೊಂಡಿರ್ತಾಳೆ, ಚಾಕ್ಲೇಟ್ಸ್ ಇರುತ್ತೆ, ನಗ್ನಗ್ತಾ ಇರ್ತಾಳೆ. ಅದೇ ಆ ಬಾಲಕಿ ಮೇಲೆ ಏನಾದ್ರೂ ಒಂದು ಆಗ್ಬಾರ್ದು ಘಟನೆ ಆಯ್ತು ಅಂತಂದ್ರೆ ಅಲ್ಲಿ ಆ ಬ ಆ ಸ್ಟೂಡೆಂಟ್ ಯಾವ ತರ ಇರ್ತಾಳಂದ್ರೆ ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ. ಇದನ್ನು ಫಸ್ಟ್ ಅಬ್ಸರ್ವ್ ಮಾಡೋರು ಯಾರು? ಟೀಚರ್ಸ್. ಯಾಕೆಂದ್ರೆ ಕ್ಲಾಸ್ ಟೀಚ್ ಕ್ಲಾಸ್ ನಡಿಬೇಕಾದ್ರೆ ಎಲ್ಲಾ ಮಕ್ಕಳ ಮೇಲಿನ ಕಾನ್ಸಂಟ್ರೇಷನ್ ನಿಮ್ಮ ಹತ್ರ ಇರುತ್ತೆ. ನಿಮ್ಮ ಆ ಎರಡು ಕಣ್ಣಲ್ಲಿ ಅದನ್ನ ನೀವು ಹಿಡಿದಿಟ್ಕೊಂಡಿರ್ತೀರ. ಸೊ ನಿಮಗಲ್ಲಿ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಗೊತ್ತಾಗುತ್ತೆ ಈ ಸ್ಟೂಡೆಂಟ್ ಯಾಕೆ ಡಲ್ ಇದ್ದಾಳೆ ಅಥವಾ ಈ ಸ್ಟೂಡೆಂಟ್ ಯಾಕೆ ರೆಗ್ಯುಲರ್ ಆಗಿರೋ ತರ ಇಲ್ಲ.
ಅನ್ನೋದನ್ನ ನೀವು ಪಾಯಿಂಟ್ ಔಟ್ ಮಾಡ್ತೀರಿ. ಸೊ that ಅಲ್ಲಿ ಏನಾಗುತ್ತೆ, ನಿಮಗೆ ಅದನ್ನ ಹೊರಗೆ ತೆಗಿಲಿಕ್ಕೆ ಬರುತ್ತೆ. ಆ ಮಗು ಮನ್ಸಲ್ಲಿ ಏನ್ ಅನ್ಕೊಂಡಿರುತ್ತೆ, ಅವಳು ಏನ್ ಎಕ್ಸ್ಪ್ರೆಸ್ ಮಾಡ್ತಾ ಇರಲ್ಲೋ ಆ ಎಕ್ಸ್ಪ್ರೆಸ್ ಅನ್ನ ನೀವು ಹೊರಗೆ ತೆಗಿಬೋದು. ಯಾಕಂದ್ರೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇರುತ್ತೆ, ನೀವು ಅಬ್ಸರ್ವ್ ಇರ್ತೀರಿ. ಸೊ that ಅದಕ್ಕೆ ಆಕ್ಟ್ ಏನ್ ಹೇಳುತ್ತೆ, first informer is a very important person and also is a very important witness to the case and also trial. So ಆದ್ದರಿಂದ ನಿಮಗಿವತ್ತು ಈ ಕೋ ಇದನ್ನ ವರ್ಕ್ಶಾಪ್ ಅನ್ನ ಇಟ್ಟಿದೆ. ಈ ಆಕ್ಟ್ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ. ಆಮೇಲೆ ಇನ್ನೊಂದು ಏನು ಇನ್ಫಾ ಇನ್ನೊಂದು ಏನು ನಾನು ನಿಮ್ಮ ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾಗಿ ನಿಮ್ಮ ಹತ್ರ ಏನ್ ಕೇಳ್ಕೊತೀನಿ ಅಂದ್ರೆ, ನಿಮ್ಮ ಹತ್ರ ಬಾಲ್ಯ ವಿವಾಹ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ನಿಮಗೆ ಗೊತ್ತಾಗುತ್ತೆ. ಆ ಬಾಲ್ಯ ವಿವಾಹ ತಡೆದು ಒನ್ ಜೀರೋ ನೈನ್ ಏಟ್ನವರು ಮಕ್ಕಳ ಕಲ್ಯಾಣ ಸಮಿತಿಗೆ ಹಾಜರು ಮಾಡಿದಾಗ ಸ್ಟಡಿ ಸರ್ಟಿಫಿಕೇಟ್ ಅನ್ನ ತಗೊಂಬರ್ಲಿಕ್ಕೆ ನಾವು ಹೇಳ್ತೀವಿ. ತಾವು ಸ್ಟಡಿ ಸರ್ಟಿಫಿಕೇಟ್ ಅನ್ನ ಕೊಡ್ತೀವಿ, ಬಾಲಕಿ ಈ ವರ್ಷದಿಂದ ಈ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ ಅಂತೇಳಿ. ಅದ್ರ ಜೊತೆ ಜೊತೆಗೆ ತಮ್ಮ ಫೋನ್ ನಂಬರ್ ಹಾಕಿದ್ರೆ ನಾವು ಕನ್ಫರ್ಮೇಶನ್ಗೆ ತಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗುತ್ತೆ. Whether that certificate is still validity or not ಅನ್ನೋದನ್ನ ನಾವು ಕನ್ಫರ್ಮ್ ಕನ್ಫರ್ಮ್ ಮಾಡ್ಕೊಳ್ಳೋ ಸಲುವಾಗಿ ನಿಮ್ಮಲ್ಲಿ ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ಮಕ್ಕಳ ಕಲ್ಯಾಣ ಸಮಿತಿ ಪರವಾಗಿ ಅದರಲ್ಲಿ ಒಂದು ತಮ್ಮ ನಂಬರ್ ಅನ್ನ ಮೆನ್ಷನ್ ಮಾಡಿ, ಮೊಬೈಲ್ ನಂಬರ್ ಅನ್ನ ಮೆನ್ಷನ್ ಮಾಡಿ. ನಾವೇನ್ ಪದೇ ಪದೇ ಫೋನ್ ಮಾಡಿ ಕೇಳಲ್ಲ, if it is necessary.
ಈ ಆಕ್ಟ್ ಬಂದು two thousand sixteen and seventeen ಅಲ್ಲಿ ಜಾರಿಗೆ ಬಂದಿದೆ. ಎಲ್ಲ ಶಾಲೆಯಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ರಾಜ್ಯ ಮಟ್ಟದಲ್ಲಿದೆ, ಜಿಲ್ಲಾ ಮಟ್ಟದಲ್ಲಿದೆ, ತಾಲೂಕು ಮಟ್ಟದಲ್ಲಿದೆ ಮತ್ತು ಶಾಲೆ ಮಟ್ಟದಲ್ಲಿ ಮಾಡಬೇಕು. ಬಂದ್ರೆ ಎಲ್ಲ ಪ್ರಿನ್ಸಿಪಲ್ಸ್ ಬಂದಿದ್ದೀರಿ ಮತ್ತು ಮುಖ್ಯೋಪಾಧ್ಯಾಯರು ಬಂದಿದ್ದೀರಿ. ಎಲ್ಲ ಶಾಲೆಯಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ಮಾಡಿದ್ದೀರಾ? ದಯವಿಟ್ಟು ಕೈ ಎತ್ತಿ ನೋಡೋಣ. ಸಮಿತಿಗಳು ಆಗಿದಾವೆ ಇಲ್ಲ? ಮಕ್ಕಳ ಕಲ್ ರಕ್ಷಣಾ ಸಮಿತಿ, ಮಕ್ಕಳ ರಕ್ಷಣಾ ಸಮಿತಿ ಮಾಡಿದ್ದೀರಾ? ಸ್ವಲ್ಪ ದಯವಿಟ್ಟು ಕೈ ಎತ್ತಿ ನೋಡೋಣ. ಸರ್ಕಾರದ ಪಾಲಿಸಿ ಆಗ್ತದೆ. ಮೇನ್ ಮಕ್ಕಳ ಬಗ್ಗೆ ನಾವು ಕೆಲಸ ಮಾಡ್ತಾ ಇದ್ವಿ. ಮೇನ್ ಇಂಪಾರ್ಟೆಂಟ್ ಅಲ್ಲೇ ನಾವು ತಪ್ತಾ ಇದ್ವಿ. ಎಲ್ಲಾ ಶಾಲೆಯಲ್ಲಿ ಮಕ್ಕಳ ರಕ್ಷಣಾ ಸಮಿತಿಯನ್ನ ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳಿ ಸಿಕ್ಸ್ಟೀನ್ ಅಂಡ್ ಸೆವೆಂಟೀನ್ ಇದರಲ್ಲಿ ಇದು ಆಕ್ಟ್ ಜಾರಿ ಬಂದಿದೆ. ಅದನ್ನ ಸಮಿತಿ ರಚನೆ ಆದ ನಂತರ ಪ್ರತಿ ಮೂರು ತಿಂಗಳಿಗೊಮ್ಮೆ ಆ ಸಮಿತಿ ಸಭೆಯನ್ನು ಮಾಡ್ಬೇಕಾಗ್ತದೆ. ಖಾಸಗಿ ಶಾಲೆ ಇರ್ಬೋದು, ಆರ್ ಸರ್ಕಾರಿ ಶಾಲೆಗಳಿರ್ಬೋದು, ಶಾಲಾ ಕಾಲೇಜುಗಳಲ್ಲಿ ಇರ್ಬೋದು.
ಒಂದು ಮಗುಗೆ ಏನೋ ಒಂದು ತೊಂದರೆ ಆಯ್ತು ಅಂದ್ರೆ ಪೋಕ್ಸೋ ಆಗಿರ್ಬೋದು, ಚೈಲ್ಡ್ ಮ್ಯಾರೇಜ್ ಆಗಿರ್ಬೋದು, ಬಾಲ ಕಾರ್ಮಿಕರಾಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿಯಿಂದ ಆ ಮಗಳಿಗೆ ಮಕ್ಕಳಿಗೆ ಏನಾದ್ರು ಒಂದು ಕಷ್ಟ ಬಂತು ಅಂತಂತಂದ್ರೆ, ತೊಂದರೆ ಆಯ್ತು ಅಂತಂತಂದ್ರೆ ಅಲ್ಲಿ ಕಡ್ಡಾಯವಾಗಿ ಆ ಸಮಿತಿ ಮುಂದೆ ಚರ್ಚೆ ಮಾಡಿ ಅಲ್ಲಿ ಸಾಧಕ ಬಾಧಕಗಳು ಏನಿದಾವೆ, ಏನ್ ಸಮಸ್ಯೆ ಆಯ್ತು ಮಗುವಿಗೆ, ಅದನ್ನ ನಾವು ಮನಗೊಂಡು ಸಂಬಂಧಪಟ್ಟ ಇಲಾಖೆಯವರಿಗೆ, ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ, ಸಂಬಂಧಪಟ್ಟ ಮಕ್ಕಳ ರಕ್ಷಣಾ ಏನು ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಿಗೆ ಅಥವಾ ಡಿ ಸಿ ಪಿ ಅವರಿಗೆ, ನಿಮ್ಮ ಉಪನಿರ್ದೇಶಕರಿಗೆ ಒಂದು ಮಾಹಿತಿ ಕೊಟ್ರೆ ಆ ಮಗುವಿಗೆ ಒಂದು ಸಹಾಯ ಮಾಡ್ಬೇಕಾಗ್ತದೆ.
ನಾಡಿನ ಪ್ರಜೆಗಳು ಅಂತ ಹೇಳಿದ್ರೆ ಪ್ರಜೆಗಳಿಗೋಸ್ಕರ ಮೀಸಲಾಗಿರ್ತಕ್ಕಂಥ ಚಾಪ್ಟರ್ ಟಿ ತ್ರೀ ಸಂವಿಧಾನದ fundamental rights, chapter four directive principle state policy ಆ ಮಗುವಿಗೆ ಅಥವಾ ಮಕ್ಕಳಿಗೆ ಅನ್ವಯಿಸೋದಿಲ್ಲ ಅಂತ ಬರ್ತದೆ. ಯಾಕಂದ್ರೆ ನಾಡಿನ ಪ್ರಜೆ. ನೀವು ಹೇಳ್ಬೋದು ಅದು ಪ್ರೋತ್ಸಾಹಕ ವಾಕ್ಯ ಇರ್ಬೋದು, ಆದ್ರೆ ನೀವು ವೈಲೇಷನ್ ಮಾಡ್ತಾ ಇದ್ದೀರಿ. ಎಲ್ಲಿಂದ ಪ್ರಾರಂಭ ಆಗುತ್ತೆ? ನಿಮ್ಮ ಶಾಲೆ, ಕಾಲೇಜು, ಹಾಸ್ಟೆಲ್ಗಳಲ್ಲಿ ಮಕ್ಕಳ ಹಕ್ಕುಗಳನ್ನು ಮತ್ತು ಮಕ್ಕಳನ್ನು ಗೌರವಿಸುವುದು ಇಲ್ಲಿಂದ ಶುರುವಾಗುತ್ತೆ.
ಪೋಕ್ಸೋ ಪ್ರಕರಣಗಳ ಬಗ್ಗೆ, ಪೋಕ್ಸೋ ಕಾಯ್ದೆ ಬಗ್ಗೆ ಮತ್ತು ಬಾಲ್ಯ ವಿವಾಹಗಳ ಕಾಯ್ದೆ ಬಗ್ಗೆ, ಇದಕ್ಕಿಂತ ಹೆಚ್ಚಾಗಿ ನಾವು ಇವತ್ತು ಬಹಳ ಮುಖ್ಯವಾಗಿ ತರಬೇತಿನಲ್ಲಿ ನಾವು ತೆಗೆದುಕೊಂಡಿರ್ತಕ್ಕಂಥ ವಿಷಯ ನಮ್ಮ ಮಕ್ಕಳ ರಕ್ಷಣಾ ನೀತಿಯನ್ನ ತಮಗೆಲ್ಲರಿಗೂ ಕೂಡ ತಿಳಿಪಡಿಸಬೇಕು. ಅದರ ಮಹತ್ವವನ್ನ, ಅದರ ಪ್ರಾಮುಖ್ಯತೆಯನ್ನ ತಮಗೆಲ್ಲರಿಗೂ ಗೊತ್ತಾಗೋದ್ರ ಮೂಲಕ ಅದನ್ನ ಅಳವಡಿಸಿಕೊಳ್ಬೇಕನ್ನೋದ್ರ ಬಗ್ಗೆ ಇವತ್ತಿನ ದಿನ ನಾವು ತರಬೇತಿ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷಕರ ಸಂಗತಿ ಅಂತೇಳಿ ಹೇಳ್ತಾರೆ. ನಮ್ಮ Ballari ಜಿಲ್ಲೆಯ ಮಕ್ಕಳ ರಕ್ಷಣಾ ಘಟಕದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಮಕ್ಕಳ ಸಹಾಯವಾಣಿಗೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಹೀಗೆ ಮಕ್ಕಳ ವಿಷಯದ ಬಗ್ಗೆ ಹಲವಾರು ದೂರುಗಳು, ಹಲವಾರು ಅಹವಾಲುಗಳು ಸ್ವೀಕರಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ನಮಗೆ ಸುಮಾರು ಎರಡು ನೂರ ನಲವತ್ತ್ ಮೂರು ಕರೆಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮಗೆ ಬಾಲ್ಯ ವಿವಾಹಗಳ ಬಗ್ಗೆ ನಮಗೆ ದೂರುಗಳು ಸ್ವೀಕರಿಸಿರ್ತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಕಳೆದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮಗೆ ನಮ್ಮ ಜಿಲ್ಲೆಯಲ್ಲಿ ಅರವತ್ತೆರಡು ಪ್ರಕರಣಗಳು ಪೋಕ್ಸೋ ಕಾಯ್ದೆಗಳನ್ನು ನಾವು ದಾಖಲಿಸಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಈ ತರ ವಿಷಯಗಳನ್ನ ನಾವು ನಮ್ಮ ಜಿಲ್ಲೆಯಲ್ಲಿ ಗಮನಿಸೋದ್ರ ಜೊತೆಗೆ ಇಂಥವುಗಳು ಎಲ್ಲಿ ಆಗ್ತದವೆ, ಎಲ್ಲಿ ನಾವು ಇಂಟರ್ವೆನ್ಷನ್ ಆಗಬೇಕಾಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ತರಬೇತಿಯಲ್ಲಿ ನಾವು ಮಾತಾಡ್ತಾ ಸಮಗ್ರ ಒಂದು ಮಕ್ಕಳ ರಕ್ಷಣೆಯ ಒಂದು ಏನು ಕಾರ್ಯಕ್ರಮ ಇತ್ತು, I C P S integrated child protection scheme ಅಂತ ಏನಿತ್ತು, ಅದನ್ನ ಕನ್ವರ್ಟ್ ಮಾಡಿಕೊಂಡು ಭಾರತ ಸರ್ಕಾರ ಮಿಷನ್ ವಾತ್ಸಲ್ಯ, ಮಕ್ಕಳ ಒಂದು ಮಿಷನ್ ವಾತ್ಸಲ್ಯವನ್ನ ಜಾರಿಗೆ ತಂದಾದ ನಂತರ ಮಕ್ಕಳ ಸುರಕ್ಷತೆ ಮತ್ತು ಸುಭದ್ರತೆ ಇವೆರಡು ವಿಷಯಗಳ ಬಗ್ಗೆ ಒಂದು ನೀತಿಯನ್ನ ಜಾರಿ ಮಾಡಬೇಕು ಅಂತೇಳಿ ಪ್ರಸ್ತಾಪವನ್ನ ಮಾಡಿಕೊಂಡು, ಈ ವಿಚಾರವಾಗಿ ಮಾನ್ಯ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನೀವು ಮಕ್ಕಳ ಸುರಕ್ಷತೆ ಮತ್ತು ಸುಭದ್ರತೆ ವಿಚಾರದಲ್ಲಿ ಯಾವ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅತ್ಯಂತ ದೀರ್ಘವಾಗಿರ್ತಕ್ಕಂಥ ವಿಚಾರಣೆಗಳನ್ನ ಕೈಗೊಂಡಿರ್ತಕ್ಕಂಥ ಪ್ರಯುಕ್ತವಾಗಿ ಈ ಒಂದು ಮಕ್ಕಳ ಸುರಕ್ಷತೆಯ ನೀತಿಯನ್ನು ಕೂಡ ನಮ್ಮಲ್ಲಿ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಹದಿನಾರರಲ್ಲಿ ಜಾರಿ ತಂದು ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕ ಸರ್ಕಾರ ಅದನ್ನ ಪರಿಷ್ಕೃತ ಮಾಡಿರ್ತಕ್ಕಂಥದ್ದು ಕೂಡ ನಾವು ಗಮನಿಸ್ತೇವೆ.